ನಮಸ್ಕಾರ ಸ್ನೇಹಿತರೆ, ಕಳೆದ ತರಗತಿಯಲ್ಲಿ ಅರ್ಥಶಾಸ್ತ್ರದ ಬೆಳವಣಿಗೆ ಬಗ್ಗೆ ನಾವು ನೋಡಿದ್ವಿ. ಅಂದರೆ ಮೊದಲ ಬಾರಿಗೆ 1776ರಲ್ಲಿ ಆಡಮ್ ಸ್ಮಿತ್ರವರು ವೆಲ್ತ್ ಆಫ್ ನೇಷನ್ಸ್ ಎಂಬ ಒಂದು ಬುಕ್ಕನ್ನು ಬಿಡುಗಡೆ ಮಾಡ್ತಾರೆ. ಆ ಬುಕ್ಸ್ ಬಿಡುಗಡೆ ಆದ ನಂತರ ಅರ್ಥಶಾಸ್ತ್ರಕ್ಕೆ ಒಂದು ವಿಶೇಷವಾದಂತಹ ರೂಪ ಬರುತ್ತೆ. ಅದಕ್ಕೂ ಮೊದಲು ಅರ್ಥಶಾಸ್ತ್ರವನ್ನು ನಾವು ರಾಜ್ಯಶಾಸ್ತ್ರದ ಒಳಗಡೆ ನೋಡ್ತಾ ಇದ್ವಿ, ಪೊಲಿಟಿಕಲ್ ಸೈನ್ಸ್ನಲ್ಲಿ ನಾವು ನೋಡ್ತಾ ಇದ್ವಿ. ಹಾಗಾಗಿ ಆಡಮ್ ಸ್ಮಿತ್ರವರ ಹಿಂದಿನ ಭಾಗವನ್ನು ನಾವು ಪೊಲಿಟಿಕಲ್ ಎಕಾನಮಿ ಅಂತ ಕರಿತೀವಿ. ನಂತರ ಬಂದಂತಹ ಅರ್ಥಶಾಸ್ತ್ರಜ್ಞರನ್ನು ನಾವು ಎಕನಾಮಿಸ್ಟ್ ಅಂತೇಳಿ ನಾವು ಕರಿತೀವಿ. ಈ ವೆಲ್ತ್ ಆಫ್ ನೇಷನ್ಸು ಅರ್ಥಶಾಸ್ತ್ರದ ಹುಟ್ಟಿಗೆ ಕಾರಣ ಆಗ್ತದೆ. ಹಾಗಾಗಿ ಇವರನ್ನು ನಾವು ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ನಾವು ಕರಿತೀವಿ. ವೆಲ್ತ್ ಆಫ್ ನೇಷನ್ಸು 1776ರಲ್ಲಿ ಬಿಡುಗಡೆ ಆಗುತ್ತೆ. ಇವರು ತಮ್ಮ ಈ ವೆಲ್ತ್ ಆಫ್ ನೇಷನ್ಸ್ನಲ್ಲಿ ಸಂಪತ್ತಿನ ವ್ಯಾಖ್ಯೆಯನ್ನು ಹೇಳ್ತಾರೆ. ಸಂಪತ್ತಿನ ವ್ಯಾಖ್ಯೆಯನ್ನು ಇವರು ಹೇಳ್ತಾರೆ. ಈ ಸಂಪತ್ತಿನ ವ್ಯಾಖ್ಯೆಯನ್ನು ಹೇಳೋದ್ರ ಜೊತೆಗೆ ಬೇಡಿಕೆ ಮತ್ತು ಪೂರೈಕೆ ತನ್ನಿಂದ ತಾನೇ ನಿರ್ಧಾರ ಆಗುತ್ತೆ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಹಾಗಾಗಿ ಇವರು ಬಂಡವಾಳಶಾಹಿ ಆರ್ಥಿಕತೆಯ ಪಿತಾಮಹ ಅಂತಲೂ ಕೂಡ ನಾವು ಆಡಮ್ ಸ್ಮಿತ್ರವರನ್ನು ನಾವು ಕರಿತೀವಿ. ಯಾಕೆಂತ ಹೇಳಿದ್ರೆ ರಾಜ್ಯ ಅಥವಾ ಆಡಳಿತ ಕೇವಲ ಕಾನೂನಾತ್ಮಕ ಆಡಳಿತವನ್ನು ನೋಡಬೇಕು, ಉತ್ಪಾದನೆಗೆ ಇಳಿಯಬಾರ್ದು ಅಂತೇಳಿ ಒಂದು ಮಾತನ್ನು ಆಡಮ್ ಸ್ಮಿತ್ರವರು ತಮ್ಮ ವೆಲ್ತ್ ಆಫ್ ನೇಷನ್ಸಲ್ಲಿ ಹೇಳ್ತಾರೆ. ಖಾಸಗಿ ಉದ್ಯಮಕ್ಕೆ ಅತಿ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾರೆ. ಹಾಗಾಗಿ ಇವರನ್ನು ಬಂಡವಾಳಶಾಹಿ ಆರ್ಥಿಕತೆ ಅಥವಾ ಬಂಡವಾಳ ಆರ್ಥಿಕತೆಯ ಪಿತಾಮಹ ಅಂತೇಳಿ ಕೂಡ ನಾವು ಕರಿತೀವಿ. ಈ ಅರ್ಥಶಾಸ್ತ್ರ 1929ರವರೆಗೂ ಒಂದೇ ವಿಭಾಗವನ್ನು ಹೊಂದಿತ್ತು. ಅದು ಕೇವಲ ಅರ್ಥಶಾಸ್ತ್ರವಾಗಿ ಮಾತ್ರ ಇತ್ತು. ಅಂದರೆ 1776ರ ಹಿಂದೆ ಪೊಲಿಟಿಕಲ್ ಎಕಾನಮಿ, 1776ರ ನಂತರ ಎಕಾನಮಿ ಅಂದರೆ ಅರ್ಥಶಾಸ್ತ್ರ, ಅರ್ಥಶಾಸ್ತ್ರದ ನಂತರ 1929ರಲ್ಲಿ ಈ ಅರ್ಥಶಾಸ್ತ್ರ ಎರಡು ವಿಭಾಗವನ್ನು ಹೊಂದುತ್ತೆ. ಒಂದು ಸೂಕ್ಷ್ಮ, ಮತ್ತೊಂದು ಸಮಗ್ರ. ಈ 1929ರಲ್ಲಿ ಯಾಕೆ ಈ ವಿಭಾಗವನ್ನು ಹೊಂದುತ್ತೆ ಅಂತ ಹೇಳಿದ್ರೆ, ಅಮೆರಿಕದಲ್ಲಿ ಕಂಡಂತಹ ಮಹಾ ಆರ್ಥಿಕ ಮುಗ್ಗಟ್ಟು ಅರ್ಥಶಾಸ್ತ್ರದ ವ್ಯಾಪ್ತಿಯನ್ನೇ ವಿಶಾಲವಾಗಿ ವಿಭಾಗ ಮಾಡುತ್ತೆ, ಅರ್ಥಶಾಸ್ತ್ರದ ವ್ಯಾಪ್ತಿಯನ್ನೇ ಪ್ರಶ್ನೆ ಮಾಡುತ್ತೆ ಮತ್ತು ಅನುಮಾನವನ್ನು ಹುಟ್ಟಿಸುತ್ತೆ. ಆ ಸಂದರ್ಭದಲ್ಲಿ J.M. Keynes, John Maynard Keynes, the general theory of employment, interest and money, the general theory of employment, interest and money ಎಂಬ ಪುಸ್ತಕದ ಮೂಲಕ ಸಮಗ್ರ ಅರ್ಥಶಾಸ್ತ್ರದ ವ್ಯಾಪ್ತಿಯನ್ನು ವಿಸ್ತಾರ ಮಾಡ್ತಾರೆ. ಅಂದರೆ ಸರ್ಕಾರ ಅಥವಾ ರಾಜ್ಯ ಉತ್ಪಾದನೆಯನ್ನು ಮಾಡಬೇಕು, ಉತ್ಪಾದನೆಗೆ ಪ್ರೋತ್ಸಾಹವನ್ನು ನೀಡಬೇಕು ಒಂದು ಮಾತನ್ನು ಹೇಳ್ತಾರೆ. ಇದರ ಜೊತೆಗೆ ಈ ಸಮಗ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರ ಎಂಬ ಎರಡು ಪದಗಳನ್ನು ಮೊದಲು ಪ್ರಯೋಗಿಸಿದವರು ಅಥವಾ ಮೊದಲು ತಿಳಿಸಿದವರು ರಾಗ್ನರ್ ಫ್ರಿಶ್.
ಫ್ರಿಶ್, ಜಾನ್ ಟಿನ್ ಬರ್ಗನ್. ಆಯಿತಾ? ಈ ಇಬ್ಬರು ಆರ್ಥಿಕ ತಜ್ಞರು ಈ ಸೂಕ್ಷ್ಮ ಮತ್ತು ಸಮಗ್ರ ಅಂದರೆ ಮೈಕ್ರೋ ಮ್ಯಾಕ್ರೋ ಎಕಾನಮಿ ಎಂಬ ಎರಡು ಪದಗಳನ್ನು ತಮ್ಮ ಬರಹಗಳಲ್ಲಿ ಸೂಚಿಸ್ತಾರೆ. ರಾಗ್ನರ್ ಫ್ರಿಶ್ ಮತ್ತು ಜಾನ್ ಟಿನ್ ಬರ್ಗರ್ ಅವರು. ಸ್ನೇಹಿತರೆ, ಮೊದಲು ಈ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಎಂಬ ಪದಗಳನ್ನು ಪರಿಚಯಿಸಿದವರು ಅಥವಾ ಮೈಕ್ರೋ ಎಕಾನಮಿ ಮತ್ತು ಮ್ಯಾಕ್ರೋ ಎಕಾನಮಿ ಎಂಬ ಪದವನ್ನು ಮೊದಲು ತಮ್ಮ ಬರಹಗಳಲ್ಲಿ ಸೂಚಿಸಿದವರು ರಾಗ್ನರ್ ಫ್ರಿಶ್ ಮತ್ತು ಜಾನ್ ಟಿನ್ ಬರ್ಗರ್. ಆಯಿತಾ? ಈ ಇಬ್ಬರು ಅರ್ಥಶಾಸ್ತ್ರರು ಈ ಎರಡು ಎಕಾನಮಿಯನ್ನು ಎರಡು ವಿಭಾಗ ಆಗೋದಕ್ಕೆ ಕಾರಣ ಆಗ್ತಾರೆ. ಈಗ ಮತ್ತೊಂದು ವಿಭಾಗವನ್ನು ನಾವು ನೋಡ್ಬೋದು, ಗಣಿತಾತ್ಮಕ ಅರ್ಥಶಾಸ್ತ್ರ. ಗಣಿತಾತ್ಮಕ ಅರ್ಥಶಾಸ್ತ್ರವನ್ನು ಮತ್ತೊಂದು ವಿಭಾಗವಾಗಿ ನಾವು ನೋಡ್ಬೋದು. ಹಾಗಾಗಿ 1776ರ ಹಿಂದೆ ಪೊಲಿಟಿಕಲ್ ಎಕಾನಮಿ ಆಗಿದ್ದಂತಹ ಅರ್ಥಶಾಸ್ತ್ರ ನಂತರ ಎಕಾನಮಿಯಾಗಿ ಪ್ರತ್ಯೇಕ ವಿಭಾಗವನ್ನು ಹೊಂದುತ್ತೆ. 1929ರಲ್ಲಿ ಅಮೆರಿಕದಲ್ಲಿ ಕಂಡಂತಹ ಮಹಾ ಆರ್ಥಿಕ ಮುಗ್ಗಟ್ಟು ಅರ್ಥಶಾಸ್ತ್ರಕ್ಕೆ ಮತ್ತೊಂದು ಮೈಲಿಗಲ್ಲನ್ನು ತಂದುಕೊಡುತ್ತೆ. ಆ ಅರ್ಥಶಾಸ್ತ್ರ ಎರಡು ವಿಭಾಗಗಳಾಗಿ ಭಾಗ ಆಗುತ್ತೆ, ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತೊಂದು ಸಮಗ್ರ ಅರ್ಥಶಾಸ್ತ್ರ. ಇತ್ತೀಚೆಗೆ ಗಣಿತಾತ್ಮಕ ಅರ್ಥಶಾಸ್ತ್ರವನ್ನು ನಾವು ನೋಡ್ಬೋದು. ಯಾಕೆಂತ ಹೇಳಿದ್ರೆ ಈ ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರದ ಕೆಲವೊಂದು ಸಿದ್ಧಾಂತಗಳನ್ನು ರೂಪಿಸಬೇಕಾದ್ರೆ ಅಥವಾ ನಿರೂಪಿಸಬೇಕಾದ್ರೆ ಈ ಗಣಿತಾತ್ಮಕ ವಿಧಾನವನ್ನು ಅಳವಡಿಸಿಕೊಳ್ಳುವುದು ಅತಿ ಮುಖ್ಯ ಆಗಿರ್ತದೆ. ಮತ್ತು ವಿವರಣೆಯನ್ನು ಮಾಡೋದಕ್ಕೆ ಈ ಗಣಿತಾತ್ಮಕ ವಿಧಾನ ಅತಿ ಮುಖ್ಯವಾದಂತಹ ವಿಭಾಗವಾಗಿ ಗುರುತಿಸಿಕೊಂಡಿದೆ. ಹಾಗಾಗಿ ಇತ್ತೀಚಿನ ಅಧ್ಯಯನದಲ್ಲಿ ಈ ಗಣಿತಾತ್ಮಕ ವಿಧಾನವನ್ನು ಅಥವಾ ಸಂಖ್ಯಾಶಾಸ್ತ್ರವನ್ನು ನಾವು ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತಾ ಇದ್ದೀವಿ. ಒಂದು, ಈ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರವನ್ನು ಮೊದಲು ಗುರುತಿಸಿದವರು ರಾಗ್ನರ್ ಫ್ರಿಶ್ ಮತ್ತು ಜಾನ್ ಟಿನ್ ಬರ್ಗನ್. ಆಯಿತಾ ಸ್ನೇಹಿತರೆ, ಇದಿಷ್ಟು ಅರ್ಥಶಾಸ್ತ್ರ ಬೆಳೆದು ಬಂದ ಹಾದಿ. ಅಂದರೆ ಪೊಲಿಟಿಕಲ್ ಎಕಾನಮಿ ಆಗಿದ್ದಂತಹ ಅರ್ಥಶಾಸ್ತ್ರ ಪ್ರತ್ಯೇಕವಾಗಿ ಎಕಾನಮಿ ಆಗುತ್ತೆ. ಈ ಪ್ರತ್ಯೇಕವಾಗಿ ಎಕಾನಮಿ ಆಗೋದಕ್ಕೆ ಪ್ರಮುಖ ಕಾರಣ 1929ರಲ್ಲಿ ಕಾಣಿಸಿಕೊಂಡ ಮಹಾ ಆರ್ಥಿಕ ಮುಗ್ಗಟ್ಟು. ಈ ಮಹಾ ಆರ್ಥಿಕ ಮುಗ್ಗಟ್ಟಿನ ಅಧ್ಯಯನ ಮಾಡಿದಂತಹ John Maynard Keynes wealth of ಅಂದರೆ the general theory of employment, interest and money ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಆ ಪುಸ್ತಕದ ಮೂಲಕ ಸಮಗ್ರ ಅರ್ಥಶಾಸ್ತ್ರ ಮತ್ತಷ್ಟು ವಿಶಾಲತೆಯನ್ನು ಪಡೆದುಕೊಳ್ಳುತ್ತೆ. ಹಾಗಾದರೆ ಈ ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೇನು, ಸಮಗ್ರ ಅರ್ಥಶಾಸ್ತ್ರ ಅಂದ್ರೇನು ಅಂತ ನಾವು ನೋಡ್ತಾ ಹೋಗೋಣ. ಈ ಸೂಕ್ಷ್ಮ ಅರ್ಥಶಾಸ್ತ್ರ ಮೈಕ್ರೋ ಎಂಬ ಸೂಕ್ಷ್ಮ ಅರ್ಥಶಾಸ್ತ್ರ ಮೈಕ್ರೋ MICRO, ಈ ಮೈಕ್ರೋ ಎಂಬ ಪದದಿಂದ ಬಂದಿದೆ. ಈ ಮೈಕ್ರೋ ಎಂಬ ಪದದ ಅರ್ಥ ಸಣ್ಣ ಅಥವಾ ಅತಿ ಸಣ್ಣ ಅಂತ ನಾವು ನೋಡ್ತೀವಿ. ಅಂದರೆ ಒಂದು ಚಟುವಟಿಕೆ ಅಥವಾ ಒಂದು ಘಟಕವನ್ನು ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರವೇ ಸೂಕ್ಷ್ಮ ಅರ್ಥಶಾಸ್ತ್ರ ಆಗಿದೆ. ಈ ಸೂಕ್ಷ್ಮ ಅರ್ಥಶಾಸ್ತ್ರ ಸಾಮಾನ್ಯವಾಗಿ ಬೇಡಿಕೆ, ಪೂರೈಕೆ ಮತ್ತು ಸಮತೋಲನ, ಬೇಡಿಕೆ, ಪೂರೈಕೆ ಮತ್ತು ಸಮತೋಲನ ಕುರಿತಾದಂತಹ ಕೆಲವೊಂದು ವಿಚಾರಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತೆ. ಅಂದರೆ ಬೇಡಿಕೆ ಯಾವ ರೀತಿ ನಿರ್ಮಾಣ ಆಗುತ್ತೆ, ಪೂರೈಕೆಯನ್ನು ಯಾವ ರೀತಿ ಪೂರೈಕೆ ಮಾಡಬೇಕು, ಹಂಚಿಕೆ, ಸಮತೋಲನ ಅಂದರೆ ಬೇಡಿಕೆ ಮತ್ತು ಪೂರೈಕೆ ನಡುವೆ ಯಾವ ರೀತಿ ಸಮತೋಲನವನ್ನು ಸಾಧಿಸಬೇಕು ಅನ್ನೋದ್ರ ಬಗ್ಗೆ ಈ ಸೂಕ್ಷ್ಮ ಅರ್ಥಶಾಸ್ತ್ರ ವಿವರವಾದಂತಹ ಒಂದು ವಿಚಾರವನ್ನು ತಿಳಿಸುತ್ತೆ. ಮತ್ತು ಮತ್ತೊಂದು ಮಾರುಕಟ್ಟೆಯ ಪರಿಸ್ಥಿತಿ ಬಗ್ಗೆ ವಿವರವಾಗಿ ವಿವರಿಸುತ್ತೆ. ಮಾರುಕಟ್ಟೆಯ ಬಗ್ಗೆ ಸೂಕ್ಷ್ಮ ಅರ್ಥಶಾಸ್ತ್ರ ತಿಳಿಸುತ್ತೆ. ಇದರ ಜೊತೆಗೆ ಸೂಕ್ಷ್ಮ ಅರ್ಥಶಾಸ್ತ್ರ ಕೆಲವೊಂದು ಅಂಶಗಳ ಬಗ್ಗೆ, ಅಂದರೆ ಕಾರ್ಮಿಕ ಮಾರುಕಟ್ಟೆಯ ಬಗ್ಗೆಯೂ ಕೂಡ ವಿವರವಾಗಿ ವಿವರಿಸುತ್ತೆ. ಸೂಕ್ಷ್ಮ ಅರ್ಥಶಾಸ್ತ್ರದ ಅಧ್ಯಯನ ಮಾಡದೆ ಸಮಗ್ರ ಅರ್ಥಶಾಸ್ತ್ರ ನಿಮಗೆ ಅರ್ಥ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬೇಡಿಕೆ ಅಂದ್ರೇನು, ಪೂರೈಕೆ ಅಂದ್ರೇನು ಅಂತ ನಾವು ನೋಡೋದಾದರೆ, ಬೇಡಿಕೆ ಅಂದರೆ ಒಂದು ಬೇಡಿಕೆ ನಿಯಮದ ಪ್ರಕಾರ ಒಂದು ವಸ್ತುವಿನ ಬೆಲೆ ಹೆಚ್ಚಾದಷ್ಟು ಬೇಡಿಕೆ ಕಡಿಮೆ ಆಗುತ್ತೆ, ಬೆಲೆ ಕಡಿಮೆ ಆದಷ್ಟು ಬೇಡಿಕೆ ಹೆಚ್ಚಾಗುತ್ತೆ ಅನ್ನೋದು ಒಂದು ಬೇಡಿಕೆ ನಿಯಮ. ಪೂರೈಕೆ ನಿಯಮ ಅದಕ್ಕೆ ವಿರುದ್ಧವಾಗಿರ್ತದೆ. ಬೆಲೆ ಹೆಚ್ಚಾದಾಗೆ ಪೂರೈಕೆ ಹೆಚ್ಚಾಗುತ್ತೆ, ಬೆಲೆ ಕಡಿಮೆ ಆದಾಗೆ ಪೂರೈಕೆ ಕಡಿಮೆ ಆಗುತ್ತೆ. ಮತ್ತು ಈ ಬೇಡಿಕೆ ಮತ್ತು ಪೂರೈಕೆಯಲ್ಲೂ ಕೂಡ ಸ್ಥಿತಿಸ್ಥಾಪಕತ್ವವನ್ನು ನಾವು ನೋಡ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಬೇಡಿಕೆ ಮತ್ತು ಪೂರೈಕೆಯನ್ನು ನಾವು ಈ ಬೇಡಿಕೆ ರೇಖೆ ಈ ರೀತಿ ಇದೆಯಲ್ಲ, ಈ ಬೇಡಿಕೆ ರೇಖೆ ಎಡಭಾಗಕ್ಕೆ ಚಲಿಸಿದ್ರೆ ಯಾವ ಸ್ಥಿತಿಸ್ಥಾಪಕತ್ವ, ಬಲಭಾಗಕ್ಕೆ ಚಲಿಸಿದ್ರೆ ಯಾವ ಸ್ಥಿತಿಸ್ಥಾಪಕತ್ವ, ಅಂದರೆ ಬದಲಾವಣೆ ಹೊಂದೋದನ್ನು ನಾವು ಸ್ಥಿತಿಸ್ಥಾಪಕತ್ವ ಅಂತೇಳಿ ನಾವು ಕರಿತೇವೆ. ಈ ಬೇಡಿಕೆ ಸ್ಥಿತಿಸ್ಥಾಪಕತ್ವ ವಿಧಾನವು ಕೂಡ ಈ ಬೇಡಿಕೆ ಮತ್ತು ಪೂರೈಕೆಯಲ್ಲೂ ಕೂಡ ಕೆಲವೊಂದು ವ್ಯತ್ಯಾಸವನ್ನು ನಾವು ನೋಡ್ಬೋದು. ಸೊ ಹಾಗಾಗಿ ಈ ಬೇಡಿಕೆ, ಪೂರೈಕೆ ಮತ್ತು ಸಮತೋಲನ ಕುರಿತಾದಂತಹ ಕೆಲವೊಂದು ಅಂಶಗಳ ಬಗ್ಗೆ ಈ ಸೂಕ್ಷ್ಮ ಅರ್ಥಶಾಸ್ತ್ರ ಅಧ್ಯಯನವನ್ನು ಮಾಡುತ್ತೆ. ಈ ಮಾರುಕಟ್ಟೆ ವ್ಯವಸ್ಥೆ ಬಗ್ಗೆಯೂ ಕೂಡ ಸೂಕ್ಷ್ಮ ಅರ್ಥಶಾಸ್ತ್ರ ಅಧ್ಯಯನವನ್ನು ಮಾಡುತ್ತೆ. ನೆಕ್ಸ್ಟು ಸಮಗ್ರ ಅರ್ಥಶಾಸ್ತ್ರವನ್ನು ನಾವು ನೋಡೋದಾದರೆ 1929ರ ಮಹಾ ಆರ್ಥಿಕ ಮುಗ್ಗಟ್ಟು ಸಮಗ್ರ ಅರ್ಥಶಾಸ್ತ್ರದ ಹುಟ್ಟಿಗೆ ಕಾರಣ ಆಗುತ್ತೆ. ಸಮಗ್ರ ಅಂದರೆ ವಿಶಾಲವಾದಂತಹ ಅಧ್ಯಯನವನ್ನು ನಾವು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ನಾವು ಕರಿತೀವಿ. ಇಡೀ ವ್ಯವಸ್ಥೆಯನ್ನು ಅಧ್ಯಯನ ಮಾಡೋದು ನಾವು ಸಮಗ್ರ ಅರ್ಥಶಾಸ್ತ್ರ. ಈ ಸಮಗ್ರ ಅರ್ಥಶಾಸ್ತ್ರ ಒಂದು GDP, GNP, ತಲಾದಾಯ, ನಿರುದ್ಯೋಗ ದರ, ಇದರ ಜೊತೆಗೆ ಹಣದುಬ್ಬರ, ಈ ವಿಚಾರಗಳ ಬಗ್ಗೆ ಸಮಗ್ರ ಅರ್ಥಶಾಸ್ತ್ರ ಅಧ್ಯಯನವನ್ನು ಮಾಡುತ್ತೆ. ಈ GDP ಅಂದ್ರೇನು, GNP ಅಂದ್ರೇನು, ತಲಾದಾಯ ಅಂದ್ರೇನು, ನಿರುದ್ಯೋಗ ದರ ಅಂದ್ರೇನು, ಹಣದುಬ್ಬರ ಅಂದ್ರೇನು ಅಂತ ಮುಂದಿನ ತರಗತಿಯಲ್ಲಿ ಅಥವಾ ಮುಂದಿನ ಅಧ್ಯಾಯದಲ್ಲಿ ನಾವು ಸಮಗ್ರವಾಗಿ ತಿಳ್ಕೊಳ್ತಾ ಹೋಗೋಣ. ಈಗ ಸೂಕ್ಷ್ಮ ಅರ್ಥಶಾಸ್ತ್ರ ಅಧ್ಯಯನ ಮಾಡುವಂಥ ವಿಷಯಗಳು ತಿಳಿದಾಯಿತು. ಈಗ ಸಮಗ್ರ ಅರ್ಥಶಾಸ್ತ್ರ ಅಧ್ಯಯನ ಮಾಡುವಂತಹ ವಿಷಯಗಳನ್ನು ನಾವು ತಿಳಿದಾಯಿತು. ಹಾಗಾದರೆ ಮೂಲ ಆರ್ಥಿಕ ಸಮಸ್ಯೆಗಳನ್ನು ನಾವು ನೋಡೋಣ. ಅಂದರೆ ಅರ್ಥಶಾಸ್ತ್ರದ ಒಟ್ಟಿಗೆ ಕಾರಣ ಯಾವ ಅಂಶಗಳು ಅಂತ ನಾವು ನೋಡೋದಾದರೆ, ಒಂದು ಮೂರು ಮೂಲ ಆರ್ಥಿಕ ಸಮಸ್ಯೆಗಳನ್ನು ನಾವು ನೋಡಬೇಕು. ಒಂದು, ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಮೂರು, ಯಾರಿಗಾಗಿ ಉತ್ಪಾದಿಸಬೇಕು? ಸೊ ಇದು ಮೂರು ಮೂಲ ಆರ್ಥಿಕ ಸಮಸ್ಯೆಗಳನ್ನು ನಾವು ನೋಡ್ಬೋದು. ಆರ್ಥಿಕತೆಯಲ್ಲಿ ಈ ಮೂರು ಮೂಲ ಆರ್ಥಿಕ ಸಮಸ್ಯೆಗಳೇ ಅತಿ ಮುಖ್ಯ. ಯಾವುದೇ ಆರ್ಥಿಕತೆಯಲ್ಲಿ ಒಂದು ಬೆಳವಣಿಗೆ ಹೊಂದಬೇಕಾದ್ರೆ ಅಥವಾ ಅಭಿವೃದ್ಧಿ ಹೊಂದಬೇಕಾದ್ರೆ ಈ ಮೂರು ಮೂಲ ಆರ್ಥಿಕ ಸಮಸ್ಯೆಗಳನ್ನು ಅಧ್ಯಯನ ಮಾಡಿ ಅರ್ಥ ಮಾಡಿಕೊಂಡ್ರಷ್ಟೇ ಆ ವ್ಯವಸ್ಥೆ ಅಭಿವೃದ್ಧಿಯನ್ನು ಹೊಂದೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಒಂದು ನಾವೀಗಾಗಲೇ ಹೇಳಿದ ಹಾಗೆ ಆಡಮ್ ಸ್ಮಿತ್ ಸಂಪತ್ತಿನ ವ್ಯಾಖ್ಯೆಯನ್ನು ಹೇಳಿದ್ದಾರೆ. ಆಡಮ್ ಸ್ಮಿತ್ ಸಂಪತ್ತಿನ ವ್ಯಾಖ್ಯೆಯನ್ನು ಹೇಳಿದ್ದಾರೆ. ಇದರ ಪ್ರಕಾರ ಸಂಪತ್ತು ಕೊರತೆಯಲ್ಲಿದೆ, ಸಂಪತ್ತು ಕೊರತೆಯಲ್ಲಿದೆ, ಆದರೆ ಆ ಸಂಪತ್ತನ್ನು ಬೇಡುವವರ ಸಂಖ್ಯೆ ಹೆಚ್ಚಿದೆ. ಈಗ ಚಿನ್ನ ಯಾಕೆ ಬೆಲೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಚಿನ್ನದ ಉತ್ಪಾದನೆ ಕಡಿಮೆ ಇದೆ, ಮತ್ತು ಅತಿ ಉಪಯುಕ್ತವಾದಂತಹ ಲೋಹ, ಇದರ ಜೊತೆಗೆ ಅತಿ ಬೇಡಿಕೆಯಲ್ಲಿರುವಂತಹ ಲೋಹ. ಹಾಗಾಗಿ ಒಂದು ಉತ್ಪಾದನೆ ತುಂಬ ಕಡಿಮೆ ಇದೆ, ಮತ್ತು ಅತಿ ಬೇಡಿಕೆ ಇದೆ, ಮತ್ತು ಉಪಯುಕ್ತವಾಗಿ ಕೂಡ ಇದೆ. ಹಾಗಾಗಿ ಈ ಚಿನ್ನದ ಬೆಲೆ ಏರಿಕೆಯನ್ನು ಹೊಂದ್ತಾ ಇದೆ. ಈ ಸಂಪತ್ತಿನ ವ್ಯಾಖ್ಯೆ ಇದನ್ನೇ ಹೇಳೋದು. ಅಂದರೆ ಬೇಡಿಕೆ ಹೆಚ್ಚಾಗ್ತಾ ಇದ್ರಷ್ಟು ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ, ಅದರ ಉಪಯೋಗನೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆಗ ಅಂದರೆ ಕಂಪ್ಯೂಟರ್ ಬರೋದಕ್ಕೂ ಮೊದಲೇ ಈ ಚಿನ್ನವನ್ನು ಕೇವಲ ಆಭರಣಕ್ಕೆ ಮಾತ್ರ ಉಪಯೋಗ ಮಾಡಲಾಗ್ತಾಯಿತ್ತು. ಈಗ ಕಂಪ್ಯೂಟರ್ ಉತ್ಪಾದನೆಗೂ ಕೂಡ ಈ ಚಿನ್ನವನ್ನು ಬಳಕೆ ಮಾಡಲಾಗ್ತಾ ಇದೆ. ಹಾಗಾಗಿ ಚಿನ್ನದ ಬೆಲೆ ಏರಿಕೆಗೆ ಮತ್ತೊಂದು ಕಾರಣ ಕಂಪ್ಯೂಟರೀಕರಣ ಆಗಿದೆ. ಆಯಿತಾ ಸ್ನೇಹಿತರೆ, ಈ ಆಡಮ್ ಸ್ಮಿತ್ ರವರು ಸಂಪತ್ತಿನ ವ್ಯಾಖ್ಯೆಯಲ್ಲಿ ಸಂಪತ್ತು ಕೊರತೆಯಲ್ಲಿದೆ ಅಂತ ಹೇಳ್ತಾರೆ. ಹಾಗಾಗಿ ಈ ಸಂಪತ್ತು ಕೊರತೆಯಲ್ಲಿರುವುದರಿಂದ ಆರ್ಥಿಕತೆಯಲ್ಲಿ ಮೂರು ಸಮಸ್ಯೆಗಳು ತಲೆದೋರ್ತವೆ. ಒಂದು ಸಂಪನ್ಮೂಲವನ್ನು ನಾವು ತೆಗೆದುಕೊಂಡ್ರೆ ಆ ಸಂಪನ್ಮೂಲದಿಂದ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕು ಅನ್ನೋದು ಅತಿ ಮುಖ್ಯವಾದಂತಹ ಸಮಸ್ಯೆಗಳಾಗಿವೆ. ಏನನ್ನು ಉತ್ಪಾದಿಸಬೇಕು ಅಂತ ನಾವು ನೋಡೋದಾದರೆ, ಈಗ ಒಂದು ಭೂಮಿ ಇದೆ ಅಂತೇಳಿ, 1 ಎಕರೆ ಭೂಮಿ ಇದೆ ಅಂತ ನಾವು ತಿಳ್ಕೊಳ್ಳೋಣ. ಈ ಭೂಮಿಯಲ್ಲಿ ಕೃಷಿ ಮಾಡಬೇಕಾ ಅಥವಾ ಕೈಗಾರಿಕೆ ಮಾಡಬೇಕಾ ಅಥವಾ ಸೇವಾ ವಲಯವನ್ನು ಸ್ಥಾಪನೆ ಮಾಡಬೇಕಾ? ಇದು ಏನನ್ನು ಉತ್ಪಾದಿಸಬೇಕು ಎಂಬುದನ್ನು ಒಂದು ಪ್ರಶ್ನೆಯನ್ನು ಹುಟ್ಟು ಹಾಕುತ್ತೆ. ಅಂದರೆ ಈಗ ಒಂದು ನಗರ ಪ್ರದೇಶ ಇದೆ, ಆ ನಗರ ಪ್ರದೇಶದಲ್ಲಿ 1 ಎಕರೆ ಭೂಮಿ ಇದೆ. ಆ 1 ಎಕರೆ ಭೂಮಿಯಲ್ಲಿ ಕೃಷಿ ಉತ್ಪಾದನೆಯನ್ನು ಮಾಡಿದ್ರೆ ಲಾಭ ಜಾಸ್ತಿ ಸಿಗುತ್ತಾ, ಕೈಗಾರಿಕೆಯಲ್ಲಿ ಸ್ಥಾಪನೆ ಮಾಡಿದ್ರೆ ಲಾಭ ಜಾಸ್ತಿ ಸಿಗುತ್ತಾ, ಅಥವಾ ಸೇವಾ ಕ್ಷೇತ್ರವನ್ನು ಅಲ್ಲಿ ಪ್ರಾರಂಭ ಮಾಡಿದ್ರೆ ಅತಿ ಹೆಚ್ಚಿನ ಲಾಭ ಸಿಗುತ್ತಾ, ಅಥವಾ ಗಣಿಗಾರಿಕೆಯನ್ನಾದರೂ ಮಾಡಿದ್ರೆ ಲಾಭ ಸಿಗುತ್ತಾ ಅನ್ನೋದು ಒಂದು ಸಮಸ್ಯೆಯಾಗಿ ಇಲ್ಲಿ ಕಂಡುಬರುತ್ತೆ. ಒಂದು ವೇಳೆ ಈ ಮೂರು ಅಂಶಗಳನ್ನು ತೆಗೆದುಕೊಂಡು ಉತ್ಪಾದನೆ ಮಾಡೋದಾದರೆ, ಕೃಷಿಯನ್ನು ಮೂಲೆ ಗುಂಪು ಮಾಡಿದ್ರೆ ಆಹಾರ ಉತ್ಪಾದನೆ ಇರೋದಿಲ್ಲ. ಇದರಿಂದ ಜನರು ಹಸಿವಿನಿಂದ ಸಾಯಬೇಕಾಗುತ್ತೆ. ಇದು ಒಂದು ಏನನ್ನು ಉತ್ಪಾದಿಸಬೇಕು ಎಂಬುದರ ಬಗ್ಗೆ ತಿಳಿಸುತ್ತೆ. ಹೇಗೆ ಉತ್ಪಾದಿಸಬೇಕು ಅನ್ನೋದು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ವಿಚಾರ. ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಿಚಾರ ಅಂತ ಹೇಳಿದ್ರೆ, ಒಂದು ಮಾನವ ಸಂಪನ್ಮೂಲವನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗಿಸಿ ಉತ್ಪಾದನೆ ಮಾಡಬೇಕಾ ಅಥವಾ ಯಾಂತ್ರೀಕರಣದ ಮೂಲಕ ಉತ್ಪಾದನೆ ಮಾಡಬೇಕಾ ಅನ್ನೋದು ಇಲ್ಲಿ ಹೇಗೆ ಉತ್ಪಾದಿಸಬೇಕು ಎಂಬುದರ ಬಗ್ಗೆ ಒಂದು ಪ್ರಶ್ನೆಯನ್ನು ಎತ್ತುತ್ತೆ. ಅಂದರೆ ಮಾನವನಿಗೆ ಜಾಸ್ತಿ ಉದ್ಯೋಗ ಅಂದರೆ ಈಗ ಒಂದು ಕಂಪನಿಯನ್ನು ಪ್ರಾರಂಭ ಮಾಡಿದ್ರೆ ಯಂತ್ರಗಳ ಮೂಲಕ ಉತ್ಪಾದನೆ ಮಾಡಿದ್ರೆ 3 ಯಂತ್ರಗಳು ಸಾಕು. ಮಾನವನನ್ನು ಬಳಕೆ ಮಾಡಿ ಉತ್ಪಾದನೆ ಒಂದು ವಸ್ತುವನ್ನು ಉತ್ಪಾದನೆ ಮಾಡಬೇಕಂದ್ರೆ 10 ಜನ ಮಾನವ ಸಂಪನ್ಮೂಲ ಬೇಕು. ಈಗ ಈ ಓನರು ಅಂದರೆ ಈ ಕಂಪನಿಯನ್ನು ಪ್ರಾರಂಭ ಮಾಡುವಂತಹ ಓನರು ಅಥವಾ ಸಂಘಟಕ ಯಂತ್ರದ ಮೂಲಕ ಉತ್ಪಾದನೆ ಮಾಡಬೇಕಾ ಅಥವಾ ಕಾರ್ಮಿಕರನ್ನು ನೇಮಕ ಮಾಡಿಕೊಂಡು ಉತ್ಪಾದನೆ ಮಾಡಬೇಕಾ ಎಂಬ ಪ್ರಶ್ನೆಯನ್ನು ಹುಟ್ಟು ಹಾಕುವಂಥದ್ದು ಹೇಗೆ ಉತ್ಪಾದನೆ ಮಾಡಬೇಕು, ಇದು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಿಚಾರ ಆಗಿದೆ. ಯಾರಿಗಾಗಿ ಉತ್ಪಾದಿಸಬೇಕು, ಇದು ಹಂಚಿಕೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ. ಅಂದರೆ ಇಲ್ಲಿ ಬಡವರಿಗೆ ಉತ್ಪಾದನೆ ಮಾಡಬೇಕಾ, ಶ್ರೀಮಂತರಿಗೆ ಉತ್ಪಾದನೆ ಮಾಡಬೇಕಾ, ಬಡವರ ವಸ್ತುಗಳನ್ನು ಉತ್ಪಾದನೆ ಮಾಡಬೇಕಾ ಅಥವಾ ಶ್ರೀಮಂತರ ಬೇಡಿಕೆ ಇರುವಂತಹ ವಸ್ತುಗಳನ್ನು ಉತ್ಪಾದನೆ ಮಾಡಬೇಕಾ, ಈ ವಿಚಾರವಾಗಿ ಇದು ಹಂಚಿಕೆಗೆ ಸಂಬಂಧಪಟ್ಟಂತಹ ಒಂದು ವಿಚಾರ. ಹಾಗಾಗಿ ಸ್ನೇಹಿತರೆ, ಆರ್ಥಿಕತೆಯಲ್ಲಿ 3 ಮೂಲಭೂತ ಆರ್ಥಿಕ ಸಮಸ್ಯೆಗಳನ್ನು ನಾವು ನೋಡ್ಬೋದು. ಒಂದು, ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು, ತಂತ್ರಜ್ಞಾನದ ಸಮಸ್ಯೆ, ಹಂಚಿಕೆ ಸಮಸ್ಯೆ, ಮತ್ತೊಂದು ಸಂಪನ್ಮೂಲದ ಕೊರತೆಯ ಸಮಸ್ಯೆ. ಹೀಗೆ ಅರ್ಥಶಾಸ್ತ್ರ ಒಂದು ಸಮಗ್ರ ಅರ್ಥಶಾಸ್ತ್ರ, ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಗಣಿತಾತ್ಮಕ ಅರ್ಥಶಾಸ್ತ್ರ, ಆರ್ಥಿಕತೆಯ ಮೂಲಭೂತ ಸಮಸ್ಯೆಗಳು. ಆ ಮೂಲಭೂತ ಸಮಸ್ಯೆಗಳಲ್ಲಿ 3 ವಿಧಗಳನ್ನು ನಾವು ನೋಡಿದ್ವಿ. ಮುಂದೆ ಆರ್ಥಿಕತೆಯ ಸಂಬಂಧಪಟ್ಟ ಹಾಗೆ ವಿಭಾಗಗಳನ್ನು ನಾವು ನೋಡೋಣ. ಅಂದರೆ ಇಲ್ಲಿ ಯಾವ ಯಾವ ಆರ್ಥಿಕ ನೀತಿಗಳನ್ನು ಅನುಸರಿಸಿದೆ ಮತ್ತು ಸರ್ಕಾರಗಳು ಯಾವ ವಿಧಾನದ ಮೂಲಕ ಅಥವಾ ಯಾವ ನೀತಿಯ ಮೂಲಕ ನೀತಿ ನಿಯಮಗಳನ್ನು ರಚನೆ ಮಾಡಿಕೊಂಡಿವೆ ಅನ್ನೋದರ ಆಧಾರದ ಮೇಲೆ ಆರ್ಥಿಕತೆಯನ್ನು ವಿಭಾಗ ಮಾಡಲಾಗಿದೆ. ಆ ವಿಭಾಗ ಮಾಡಿರುವಂತಹ ಆರ್ಥಿಕತೆಯ ಬಗ್ಗೆ ಅಧ್ಯಯನವನ್ನು ಮುಂದಿನ ತರಗತಿಯಲ್ಲಿ ನೋಡೋಣ ಸ್ನೇಹಿತರೆ. Thank you.